Filmibeat Kannada YouTube ಚಾನೆಲ್ಗೆ ಸ್ವಾಗತ. ನಟಿ Priyamani ಮದುವೆ ಡೇಟ್ ಫಿಕ್ಸ್, ಯಾವಾಗ ಎಲ್ಲಿ ಅದರ ಡೀಟೇಲ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಬಹುಭಾಷಾ ನಟಿ Priyamani ಕಳೆದ ವರ್ಷ ತಮ್ಮ ಗೆಳೆಯ Mustafa Raj ಅವರೊಂದಿಗೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ರು. ಮದುವೆ ಬಗ್ಗೆ ಗೌಪ್ಯವಾಗಿ ಇಟ್ಟಿದ್ದ ಜೋಡಿಗಳು ಮುಂದಿನ ವರ್ಷದಲ್ಲಿ ಸಪ್ತಪದಿ ತುಳಿಯಲಿದ್ದೇವೆ ಅನ್ನೋ ಅಷ್ಟೇ ಹೇಳಿದ್ರು. ಈಗ Priyamani ಮತ್ತು Mustafa Raj ಅವರ ಮದುವೆ ದಿನಾಂಕ ಫಿಕ್ಸ್ ಆಗಿದ್ದು ಅಭಿಮಾನಿಗಳಿಗೆ ದಿಢೀರಂತ ಸರ್ಪ್ರೈಸ್ ಕೊಟ್ಟಿದ್ದಾರೆ. Priyamani ಅವರ ಮದುವೆಯ ವಿಶೇಷ ಏನಪ್ಪಾ ಅಂದ್ರೆ, ಅದ್ದೂರಿ ಮದುವೆಗೆ ಗುಡ್ ಬೈ ಹೇಳಿರುವ ಪ್ರಿಯಾ ಅತ್ಯಂತ ಸರಳವಾಗಿ ವಿವಾಹವಾಗ್ತಾ ಇದ್ದಾರೆ. ಹಾಗಿದ್ರೆ Priyamani ಅವರ ಮದುವೆ ಎಲ್ಲಿ, ಯಾವ ಡೇಟ್ ಅಲ್ಲಿ ಎಲ್ಲ ಡೀಟೇಲ್ ಕೊಡ್ತೀನಿ, ಮುಂದಕ್ಕೆ ವಿಡಿಯೋ ನೋಡಿ. ಜೀವನದ ಅತ್ಯಂತ ಮಧುರ ಕ್ಷಣ ಮದುವೆ. ಹೀಗಾಗಿ ಮದುವೆಯನ್ನ ತುಂಬಾ ಗ್ರ್ಯಾಂಡ್ ಆಗಿ ಆಗ್ಬೇಕು ಅನ್ನೋದು ಬಹುತೇಕರ ಆಸೆ. ಆದ್ರೆ ಅದ್ದೂರಿ ಮದುವೆಗೆ ಗುಡ್ ಬೈ ಹೇಳಿರುವ Priyamani ರಿಜಿಸ್ಟರ್ ಮದುವೆ ಆಗ್ತಾ ಇದ್ದಾರೆ. Priyamani ಮದುವೆ ಅಂದ ತಕ್ಷಣ ಇನ್ನು ಎಷ್ಟು ದಿನ ಇರಬಹುದು ಅಂತ ಲೆಕ್ಕ ಹಾಕ್ಬೇಡಿ, ಇನ್ನೇನ್ ತುಂಬಾನೇ ಹತ್ರ ಇದೆ. Priyamani ಅವರ ಮದುವೆ ಇದೇ ತಿಂಗಳು ಅಂದ್ರೆ ಆಗಸ್ಟ್ 23ರಂದು ನೆರವೇರಲಿದೆ. ಸರಳವಾಗಿ ರಿಜಿಸ್ಟರ್ ಮದುವೆ ಆಗ್ತಾ ಇರೋ Priyamani ಅವರು ಆಗಸ್ಟ್ 24ರಂದು ಚಿತ್ರರಂಗದ ಗಣ್ಯರು ಹಾಗೂ ಸ್ನೇಹಿತರಿಗಾಗಿ Bengaluru ಇನ ಖಾಸಗಿ ಹೋಟೆಲ್ ಒಂದರಲ್ಲಿ Reception ಮಾಡ್ಕೋತಾ ಇದ್ದಾರೆ. Mustafa Raj ಅವರೊಂದಿಗೆ ಸಂಪ್ರದಾಯವಾಗಿ ನಿಶ್ಚಿತಾರ್ಥ ಮಾಡಿಕೊಂಡಿದ್ದ Priyamani 2016ರ ಮೇ ತಿಂಗಳಲ್ಲೇ ಉಂಗುರ ಬದಲಾಯಿಸಿಕೊಂಡಿದ್ರು. ಇನ್ನು Priyamani ಭಾವಿಪತಿ ಬಗ್ಗೆ ಹೇಳಬೇಕು ಅಂತಂದ್ರೆ, Mustafa Raj ಮೂಲತಃ ಮುಂಬೈನವರು, ದೊಡ್ಡ business man, celebrity cricket league ಹಿಂದಿನ ಪ್ರಮುಖ ವ್ಯಕ್ತಿ Mustafa Raj. ಸಿನಿಮಾ ತಾರೆಯರು ಕ್ರಿಕೆಟ್ ಆಡಿದ್ರೆ ಹೇಗೆ ಎಂಬ ಕಾನ್ಸೆಪ್ಟ್ ರೂಪುಗೊಳಿಸಿದವರ ಪೈಕಿ Mustafa Raj ಕೂಡ ಒಬ್ರು. ಇಂಥ ಒಬ್ಬ ದೊಡ್ಡ ವ್ಯಕ್ತಿಯ ಕೈ ಹಿಡಿತಾ ಇದ್ದಾರೆ Priyamani. ಸೊ ಇದೇ ತಿಂಗಳು ಆಗಸ್ಟ್ 23ರಂದು Priyamani ಮದುವೆ ಆಗ್ತಾ ಇದೆ. ಹಾಗೆ 24ರಂದು ಎಲ್ರಿಗೋಸ್ಕರ Reception ಕೂಡ ಮಾಡ್ಕೋತಾ ಇದ್ದಾರೆ. ಸೊ ಗೊತ್ತಾಯ್ತಲ್ಲ Priyamani ಅವರ ಮದುವೆ ಯಾವಾಗ ಏನು ಅಂತ ಎಲ್ಲ ಡೀಟೇಲ್ಸ್. ಇದರ ಬಗ್ಗೆ ನಿಮ್ಮ ಕಮೆಂಟ್ಸ್ ಏನು? ನಿಮ್ಮ ಕಮೆಂಟ್ಸ್ ಏನೇ ಇದ್ರು ನಮಗೆ ಕಳಿಸಿ. ಹಾಗೆ ಮತ್ತಷ್ಟು ಸುದ್ದಿಗೆ ನಿಮ್ಮ ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ
Sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.